ನಮ್ಮ ಎಲ್ಲ ಫಲಾನುಭವಿಗಳಿಗೂ ಇದು ಒಂದು ಗುಡ್ ನ್ಯೂಸ್. ನೋಡಿ, ಈ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ನಮ್ಮದು ಎಲ್ಲ ಮಾಹಿತಿಗಳು, ಅಂದರೆ 1 ಲಕ್ಷ ಬಹುಮಾಡಿ ಯೋಜನೆ ಎಲ್ಲ ಮಾಹಿತಿಗಳು ಈ ಒಂದು ವಿಡಿಯೋದಲ್ಲಿ ಇರುತ್ತೆ. ನೋಡಿ, ಇಂದು 1 ಲಕ್ಷ ಮನೆ 3,000 ಜನರಿಗೆ ಸಾಲ ಅಂತ ನಾವೇನು ಕಳೆದ ವಾರದಲ್ಲಿ ನಾವು ಕೊಟ್ಟಿರುವಂಥ ಲೆಟ್ರೆಲ್ಲ ತಮ್ಮೆಲ್ಲರಿಗೂ ಗೊತ್ತಿದೆ. ಮತ್ತು ಸರ್ಕಾರವೂ ಅದನ್ನು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ನಾವು ಹಲವಾರು ಸತಿ ಹೇಳಿದ್ದೀವಿ. ಅದೇ ರೀತಿಯಲ್ಲಿ ನೋಡಬೇಕಾದ್ರೆ ಒಂದು ಮೀಟಿಂಗ್ ಆಗಿ ನೋಡಿ, ಮುಖ್ಯಮಂತ್ರಿ ಅವರ 1 ಲಕ್ಷ ಮನೆ ಯೋಜನೆ ಫಲಾನುಭವಿಗಳಿಗೆ 3,000 ಮಂದಿಗೆ ತಲಾ 5 ಲಕ್ಷ ನೀಡಲು ಬ್ಯಾಂಕ್ ಮುಖ್ಯಸ್ಥರು ಅಂದರೆ ಎಲ್ಲರೂ ತೀರ್ಮಾನ ತಗೊಂಡಿದ್ದಾರೆ. ಈ ಒಂದು ಮೀಟಿಂಗಲ್ಲಿ ವಸತಿ ಸಚಿವರಾದ BZ Zameer Ahmed ಸಾರು ಮತ್ತು ನಮ್ಮ ನಿರ್ದೇಶಕರಾದ ಸುಶೀಲಮ್ಮ ಅವರು ಮತ್ತು ಕಾರ್ಯದರ್ಶಿ ನವೀನ್ ರಾಜ್ ಸಿಂಗ್ ಅವರು ಮತ್ತು ಹಲವಾರು ಅಧಿಕಾರಿಗಳು ಜೊತೆಯಲ್ಲಿದ್ದು ಈ ಮೀಟಿಂಗನ್ನು ನಡೆಸಿದ್ದಾರೆ. ಯಾರ ಜೊತೆ? ಈ ಬ್ಯಾಂಕಿನ ಮುಖ್ಯಸ್ಥರುಗಳ ಜೊತೆ. ಅವರುಗಳು ಕೂಡ ಈ ಒಂದು ಪ್ರಾಜೆಕ್ಟಿಗೆ ಸಾಲ ನೀಡಲು ಮುಂದೆ ಬಂದಿದ್ದಾರೆ. ಫಸ್ಟು 3,000 ಜನಕ್ಕೆ ನೀಡ್ತಾರೆ. ಆಮೇಲೆ ಒಂದೊಂದು ಒಂದೊಂದು ಕಡೆಯೂ ಅದನ್ನು ದೊಡ್ಡ ಮಟ್ಟದಲ್ಲಿ ಕೊಟ್ಕೊಂಡು ಹೋಗ್ತಾ ಇರ್ತಾರೆ. ಈ ಒಂದು ಪ್ರಾಬ್ಲಮ್ಗೆ ನಮಗೆ ಪರಿಹಾರ ಸಿಕ್ಕುತ್ತೆ. ನೆಕ್ಸ್ಟು ಹಂತ ಹಂತವಾಗಿ ಒಂದು 45,125 ಫಲಾನುಭವಿಗಳಿಗೆ ಸಾಲವನ್ನು ಕೊಡಲು ಮುಂದೆ ಬರ್ತಾರೆ. ಇದಕ್ಕೆ ಹೇಳೋದು ನಮ್ಮ ಜನರಿಗೆ ತಾಳ್ಮೆಯಿಂದ ನಮ್ಮ ಯಾವುದೇ ಕಷ್ಟಗಳಿದ್ದರೂ ಅದನ್ನು ಮುಂದೆ ಹೋಗಿ ಅದನ್ನು ಸಾಲ್ವ್ ಮಾಡೋಕ್ಕೆ ಇರಬೇಕಂತ. ಸೊ ಎಲ್ಲರೂ ಧೈರ್ಯದಿಂದ ಇರಿ. ಇವಾಗಲೂ ಹೇಳ್ತಾ ಇದ್ದೀವಿ, ಎಲ್ಲರಿಗೂ ಮನೆ ಪಡ್ಕೋಬೇಕು ಅಂದರೆ ಬಡವರೆಲ್ಲರೂ ಮನೆ ಸೇರಬೇಕು. ಇದೇ ನಮ್ಮ ಉದ್ದೇಶವಾಗಿದೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇನ್ನು ಈ ಒಂದು ಯೋಜನೆ ಒಳ್ಳೆ ರೀತಿಯಲ್ಲಿ ಜನರಿಗೆ ಸಿಗುತ್ತೆ. ಅದಕ್ಕೆ ತಮ್ಮೆಲ್ಲರಿಗೂ ಸ್ಟಾರ್ಟಿಂಗಿಂದ ಹೇಳುವಂಥ ರೀತಿಯಲ್ಲಿ ಹೇಳಿದಂಥ ರೀತಿಯಲ್ಲಿ ಬರ್ತಾ ಇದೆ, ಬರುತ್ತೆ. ಸೊ ಎಲ್ಲರೂ ಮನೆ ಹೋಗಿ ಸೇರೋದು, ಸೇರ್ತೀವಿ.